ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ Geeta Ninganagoud. Welcome to Geeta Ninganagoud YouTube channel. ಇಲ್ಲಿ ಇವತ್ತಿನ ಒಂದು ಶುಭೋದಯದ ಕಾರ್ಯಕ್ರಮದೊಂದಿಗೆ ಮತ್ತೆ ನಿಮ್ಮನ್ನೇ ಭೇಟಿ ಆಗ್ತಾ ಇದ್ದೀನಿ. ಇವತ್ತಿನ ಒಂದು ಶುಭೋದಯದ ಕಾರ್ಯಕ್ರಮ ಏನು ಅಂತ ಹೇಳಿದ್ರೆ, ಇಲ್ಲಿ ಪ್ರೀತಿ ಪಾತ್ರರಲ್ಲಿರ್ತಕ್ಕಂತಹ ಎಲ್ಲ ಗುಣಗಳನ್ನು ನಾವು ಅನುಸರಿಸ್ಬೇಕಾ ಅಥವಾ ನಮಗೆ ಯಾವುದು ಗುಣ ಬೇಕಾ ಅದನ್ನು ಮಾತ್ರ ಅನುಸರಿಸ್ಬೇಕಾ? ಹಾಗಾದ್ರೆ ಯಾವ ರೀತಿ ನಾವು ಅವರನ್ನು ಸ್ವೀಕಾರ ಮಾಡಬೇಕು? ಈ ಒಂದು ವಿಷಯದ ಬಗ್ಗೆ ನಿಮ್ಮೊಂದಿಗೆ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ನೋಡ್ರಿ, ನಾವು ಯಾರನ್ನೋ ವ್ಯಕ್ತಿ ಅಥವಾ ಒಬ್ಬ ವ್ಯಕ್ತಿಯನ್ನು ಒಂದು ವಸ್ತುವನ್ನು ಇಷ್ಟಪಟ್ಟಾಗ ಸೊ ಅವರಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳು ಮತ್ತು ಕೆಟ್ಟ ಗುಣಗಳು ಅಂತ ನೆಗೆಟಿವ್ ಮತ್ತು ಪಾಸಿಟಿವ್ ಪಾಯಿಂಟ್ಸನ್ನು ನಾವೇನು ಮಾಡಬೇಕಾಗ್ತೈತಿ, ಇಲ್ಲಿ ಒಪ್ಕೊಳ್ಬೇಕಾಗ್ತೈತಿ. ಯಾಕಂತ ಹೇಳಿದ್ರೆ ನೋಡ್ರಿ, ಪ್ರತಿಯೊಬ್ಬ ಮನುಷ್ಯನೂ ಸಹಿತ ಪರಿಪೂರ್ಣ ಅಲ್ಲ, ಯಾರೂ ಸಹಿತ ಪರಿಪೂರ್ಣ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಅಂಥ ಸಂದರ್ಭದಲ್ಲಿ ನಾವು ಪರಿಪೂರ್ಣವಾಗಿರ್ತಕ್ಕಂಥ ವ್ಯಕ್ತಿಯನ್ನು ಹುಡುಕ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಸಹಿತ, ಇನ್ಕ್ಲೂಡಿಂಗ್ ಮೀ ಆಲ್ಸೋ, ನನ್ನನ್ನು ಹಿಡಿದುಕೊಂಡು ಏನು ಅಂತ ಹೇಳಿದ್ರೆ, ನನ್ನಲ್ಲೂ ಸಹಿತ ಒಳ್ಳೆ ಗುಣಗಳು ಕೆಟ್ಟ ಗುಣಗಳು ಅಂಥೇಳಿ ಎರಡು ಗುಣಗಳನ್ನು ನಾವು ಹೊಂದಿರ್ತೇವೆ. ಸೊ ಇಲ್ಲಿ ಒಬ್ಬ ವ್ಯಕ್ತಿಯನ್ನು ನಾವು ಇಷ್ಟಪಡಬೇಕಾದ್ರೆ, ನಮ್ಮ ವ್ಯಕ್ತಿಯನ್ನು ನಾವು ನಂಬಬೇಕಾದ್ರೆ ಅವನಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ಸಹಿತ ನಾವೇನು ಮಾಡಬೇಕು, ಸ್ವೀಕರಿಸ್ಬೇಕು, ಕೆಟ್ಟ ಗುಣಗಳನ್ನು ಸಹಿತ ಸ್ವೀಕಾರ ಮಾಡಬೇಕಾಗ್ತೈತಿ. ಹಾಗಾದ್ರೆ ಒಬ್ಬ ವ್ಯಕ್ತಿ ಏನೋ ಒಂದು ಚೆನ್ನಾಗಿರ್ತಕ್ಕಂಥ ಜಾಬನ್ನು ಹೊಂದಿರ್ತಾನ, ಚೆನ್ನಾಗಿರ್ತಾನ, ಸುಮಧುರವಾಗಿರ್ತಕ್ಕಂಥ ಬಾಂಧವ್ಯವನ್ನು ತಮ್ಮ ಒಂದು ಮನೆಯವರೊಂದಿಗೆ ಹೊಂದಿರ್ತಾನ. ಹಾಗಾದ್ರೆ ಅವನಲ್ಲಿರ್ತಕ್ಕಂಥ ಒಂದು ದುರಭ್ಯಾಸ ಏನು ಅಂತ ಹೇಳಿದ್ರೆ, ಇಲ್ಲಿ ಮರಿವು ಅಂತಕ್ಕಂಥದ್ದು, ಏನಾದರೂ ಹೇಳಿದ ತಕ್ಷಣ ಮರಿತಕ್ಕಂಥದ್ದು, ಅದ್ರ ಜೊತೆಗೆ ಸರಿಯಾಗಿರ್ತಕ್ಕಂತಹ ಊಟೋಪಚಾರವನ್ನು ಮಾಡದೇ ಇರ್ತಕ್ಕಂಥದ್ದು, ಸ್ವಲ್ಪ ದುರಭ್ಯಾಸವನ್ನು ಹೊಂದಿರತಕ್ಕಂಥದ್ದು. ನಿಮಗೆ ಗೊತ್ತಿರ್ತಕ್ಕಂಥದ್ದು ದುರಭ್ಯಾಸ ಅಂತ ಹೇಳಿದ್ರೆ ಅದನ್ನು ಓಪನ್ ಅಪ್ ಆಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ನಿಮಗೆಲ್ಲ ಅಂಡರ್ಸ್ಟ್ಯಾಂಡ್ ಆಗೈತಿ ಅಂತ ಅನ್ಕೋತೇವೆ. ಸೊ ಅಂಥ ದುರಭ್ಯಾಸಗಳು ಅಥವಾ ಮದ್ಯ ವ್ಯಸನಿ ಆಗಿರ್ತಕ್ಕಂಥದ್ದು, ಮಾದಕ ವ್ಯಸನಿ ಆಗಿರ್ತಕ್ಕಂಥದ್ದು, ಸೊ ಇಂಥ ಎಲ್ಲ ಸಮಸ್ಯೆಗಳನ್ನು ಹೊಂದಿರ್ತಾರೆ. ಸೊ ಅಂಥ ಒಂದು ಟೈಮಲ್ಲಿ ಒಬ್ಬ ವ್ಯಕ್ತಿಯನ್ನು ನಾವು ಇಷ್ಟಪಟ್ಟಾಗ ಏನಾಗ್ತೈತೆ ಅಂತ ಹೇಳಿದ್ರೆ, ಇಲ್ಲಿ ಒಳ್ಳೆಯ ಒಂದು ಗುಣಗಳ ಜೊತೆಗೆ ಅವರ ಒಂದು ಕೆಟ್ಟ ಗುಣಗಳನ್ನು ನಾವು ಸ್ವೀಕಾರ ಮಾಡಲೇಬೇಕಾಗ್ತೈತಿ. ನೋಡ್ರಿ, ಮುಂದೊಂದು ದಿನ ಆ ಗುಣಗಳನ್ನು ನಾವು ಸರಿಪಡಿಸ್ಬೋದು ಅಥವಾ ವ್ಯಕ್ತಿ ನಮ್ಮಿಂದ ಸರಿ ಆಗ್ಬೋದು ಅಥವಾ ಸರಿ ಆಗದೇನೆ ಇರ್ಬೋದು. ಆದರೆ ಆ ಒಬ್ಬ ವ್ಯಕ್ತಿಯನ್ನು ನಾವು ಯಾವ ರೀತಿ ನಾವು ಅವನನ್ನು ಸ್ವೀಕಾರ ಮಾಡ್ತೇವೆ, ಆ ಒಂದು ಸ್ವೀಕಾರ ಅಂತಕ್ಕಂತಹ ಒಂದು ಪದದಲ್ಲಿ ಏನಾಗಿರ್ತೈತಿ, ಪಾಸಿಟಿವ್ ಮತ್ತು ನೆಗೆಟಿವ್ ಪಾಯಿಂಟ್ಸ್ಗಳು ಸೇರ್ಕೊಂಡಿರ್ತಾವೆ. ಅದನ್ನು ನಾವು ಮೊದಲು ಅರ್ಥ ಮಾಡ್ಕೋಬೇಕಾಗ್ತೈತಿ. ಸಾಕಷ್ಟು ಜನ ಏನು ಮಾಡ್ತಿರ್ತಾರೆ ಅಂದ್ರೆ, ಬಾಯಿಗೆ ಬಂದಾಗ ಬೈತಿರ್ತಾರೆ. ಏನು ಅಂತ ಹೇಳಿದ್ರೆ, ಏ ಆ ಮನುಷ್ಯ ಹೆಂಗದಾನಲ್ಲೋ, ಅರ್ಥ ಆಗಂಗಿಲ್ಲ ಅವನಿಗೆ ಏನು ಹೇಳಿದ್ದು, ಯಾವ ರೀತಿ ಮಾಡ್ತಾನ ಅವನು, ಯಾವ ರೀತಿ ಬಿಹೇವ್ ಮಾಡ್ತಾನ, ತನ್ನ ಒಂದು ಜೀವನದ ಬಗ್ಗೆ ಅವನಿಗೆ ಅರಿವಿಲ್ಲ, ಆ ರೀತಿ ಈ ರೀತಿ ಅಂತೇಳಿ ಸಾಕಷ್ಟು ಬೈಗುಳಗಳನ್ನು ಬೈತಿರ್ತಾರೆ, ಸಾಕಷ್ಟು ಉಪದೇಶವನ್ನು ಮಾಡ್ತಿರ್ತಾರೆ. ಹಾಗಾದರೆ ಅಂತಹ ವ್ಯಕ್ತಿಯನ್ನ ನಂಬಿರ್ತಕ್ಕಂಥ ಮತ್ತೊಬ್ಬ ವ್ಯಕ್ತಿ, ಅಂಥ ವ್ಯಕ್ತಿಯನ್ನ ಪ್ರೀತಿಸ್ತಕ್ಕಂಥ ಮತ್ತೊಬ್ಬ ವ್ಯಕ್ತಿ ಏನು ಮಾಡ್ತಿರ್ತಾರೆ ಅಂದ್ರೆ, ಅವೆಲ್ಲ ಗುಣಗಳನ್ನು ಅವ್ರ ಜೊತೆಗೆ ಏನು ಮಾಡಿರ್ತಾನ ಅವನು, ಪಡ್ಕೊಂಡಿರ್ತಾನ. ಹಾಗಾದ್ರೆ ಆ ವ್ಯಕ್ತಿಯಲ್ಲಿರ್ತಕ್ಕಂಥ ತಾಳ್ಮೆ ಇತರರಲ್ಲಿ ನಾವು ನೋಡೋದಿಲ್ಲ. ಯಾಕಂತ ಹೇಳಿದ್ರೆ ನೋಡ್ರಿ, ಒಬ್ಬ ವ್ಯಕ್ತಿ ನಿಜವಾಗಿ ಒಬ್ಬ ವ್ಯಕ್ತಿಯನ್ನು ಪ್ರೀತಿ ಮಾಡೋದಾಗಲಿ ಅಥವಾ ನಂಬಿಕೆಯನ್ನು ಉಳಿಸ್ಕೊಳ್ಳೋದಾಗಲಿ ಮಾಡಿದ್ದೇ ಆದ್ರೆ ಅವನೇನು ಮಾಡಿರ್ತಾನಂತಂದ್ರೆ ಆ ವ್ಯಕ್ತಿಯ ಎಲ್ಲ ಗುಣಗಳನ್ನು ಮೈನಸ್ ಇಂಟು ಪ್ಲಸ್ ಎಲ್ಲ ಗುಣಗಳನ್ನು ಏನು ಮಾಡಿರ್ತಾನ ಅವನು, ಒಪ್ಕೊಂಡಿರ್ತಾನ. ಸೊ ಅಂತಹ ವ್ಯಕ್ತಿಯನ್ನು ನಾವು ಪರಿಪೂರ್ಣ ವ್ಯಕ್ತಿ ಅಂತೇಳಿ ಕರಿತೀವಿ. ಹಾಗಾದ್ರೆ ಕೇವಲ ಹಣ, ಆಸ್ತಿ, ಅಂತಸ್ತನ್ನು ನೋಡಿ ನಾವೇನು ಮಾಡಬಾರ್ದು, ಒಬ್ಬ ವ್ಯಕ್ತಿಯನ್ನು ಸೆಲೆಕ್ಟ್ ಮಾಡಲಿಕ್ಕೆ ಹೋಗಬಾರ್ದು. ಹಾಗಾದರೆ ಅವನಲ್ಲಿರ್ತಕ್ಕಂಥ ಗುಣಗಳು, ಅದರ ಜೊತೆಗೆ ಅವನಲ್ಲಿರ್ತಕ್ಕಂಥ ಅವಗುಣಗಳನ್ನು ನಾವು ಸ್ವೀಕಾರ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದಾಗ ಮಾತ್ರ ಆ ವ್ಯಕ್ತಿಯನ್ನು ನಾವು ಒಪ್ಕೋಬೇಕಾಗ್ತೈತಿ. ನೋಡ್ರಿ, ಈಗ ಕೆಲವೊಂದಿಷ್ಟು ಜನರಿಗೆ ಬಹಳ ತಾಳ್ಮೆ ಇರ್ತೈತಿ, ಬಹಳ ಸಹನೆ ಐತಿ ನಿನಗೆ, ಅಂಥ ವ್ಯಕ್ತಿ ಜೊತೆಗೆ ನೀನು ಜೀವನವನ್ನು ನಡೆಸಲಿಕ್ಕೆ, ಲೈಫನ್ನು ಲೀಡ್ ಮಾಡಲಿಕ್ಕೆ, ಸಮಯವನ್ನು ಕಳೀಲಿಕ್ಕೆ ಭಾಳ ದೇವ್ರು ನಿಂಗೆ ತಾಳ್ಮೆಯನ್ನು ಹಾಕಿದಾನ ಅಂತೇಳಿ ಕೆಲವೊಂದಿಷ್ಟು ಮಾತುಗಳು ನಮ್ಮ ಕಿವಿ ಕೇಳಿ ಬರ್ತಿರ್ತಾವು. ಸೊ ಅಂಥ ಸಂದರ್ಭದಲ್ಲಿ ಕೇವಲ ಒಬ್ಬ ವ್ಯಕ್ತಿಯ ಒಳ್ಳೆ ಗುಣಗಳನ್ನು ನೋಡಿ ನಾವು ಅವರನ್ನು ಲೈಕ್ ಮಾಡಿದಾಗ ಅಥವಾ ಅವರನ್ನು ನಂಬಿಕೊಂಡಾಗ ಏನಾಗ್ತತೆ ಅಂತ ಹೇಳಿದ್ರೆ ಆ ಒಂದು ರಿಲೇಷನ್ಶಿಪ್ ಏನಾಗ್ತತೆ ಅಂತ ಹೇಳಿದ್ರೆ ಸರಿಯಾಗಿ ಒಂದು ದಾರಿಯಲ್ಲಿ ಹೋಗೋದಿಲ್ಲ. ಕೆಲವೊಂದಿಷ್ಟು ಏನಾಗ್ತತೆ ಅಂತಂದ್ರೆ ಅಲ್ಲಿ ನಾವು ಕೆಲವೊಂದಿಷ್ಟು ಅನುಭವಗಳನ್ನು, ಏನೋ ನಮ್ಮ ಒಂದು ಫೀಲಿಂಗ್ಸನ್ನು ಮಿಸ್ ಮಾಡ್ಕೋತಿರ್ತೇವೆ. ಆದ್ರೆ ಅದೇ ವ್ಯಕ್ತಿಯ ಒಂದು ನೆಗೆಟಿವ್ ಮತ್ತು ಪಾಸಿಟಿವ್ ಪಾಯಿಂಟ್ಸನ್ನು ನಾವು ಅರ್ಥಕೊಂಡು ಎಲ್ಲವನ್ನು ನಮ್ಮ ಜೊತೆಗೆ ನಾವು ಸ್ವೀಕಾರ ಮಾಡಿಕೊಂಡಾಗ ಏನಾಗ್ತೈತೆ ಅಂದ್ರೆ ಭಾಳ ಭಾಳ ನಮ್ಮ ಒಂದು ಬಾಳು ತುಂಬ ಏನಾಗಿರ್ತೈತೆ ಅಂದ್ರೆ ಆನಂದಕರವಾಗಿರ್ತೈತಿ. ನೋಡ್ರಿ, ಈ ಒಂದು ವಿಷಯವನ್ನು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ ಇವತ್ತಿನ ಒಂದು ಜಗತ್ತಿನಲ್ಲಿ ನಡೀತಾ ಇರ್ತಕ್ಕಂಥದ್ದೇ ಅಂಥದ್ದೇ. ಯಾಕಂತ ಹೇಳಿದ್ರೆ ಕೆಲವೊಂದಿಷ್ಟು ವಿಚಾರಗಳನ್ನು ನಂಬ್ಕೊಂಡು ಏನು ಮಾಡಿಬಿಡ್ತೇವೆ ನಾವು, ಆ ವ್ಯಕ್ತಿಯನ್ನು ನಂಬ್ಕೋತೀವಿ ಅಥವಾ ಆ ವ್ಯಕ್ತಿಯನ್ನು ಇಷ್ಟಪಡ್ತೇವೆ. ಅವಾಗ ಏನಾಗ್ತೈತಿ ಅಂತ ಹೇಳಿದ್ರೆ ಆ ಒಂದು ಗುಣಗಳನ್ನು ಹೊರತುಪಡಿಸಿ ಉಳಿದಿರ್ತಕ್ಕಂಥ ಗುಣಗಳು ನಮ್ಮ ಬೆಳಕಿಗೆ ಬಂದಾಗ, ನಮ್ಮ ನೆದರಿಗೆ ಬಂದಾಗ ಏನಾಗ್ತೈತಿ ಅಂದ್ರೆ ನಮ್ಮ ಮನಸ್ಸಿಗೆ ಭಾಳ ನೋವಾಗ್ತಕ್ಕಂಥದ್ದು. ಅವಾಗ ಏನಾಗ್ತೈತಿ ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಪ್ರೀತಿ, ವಿಶ್ವಾಸ, ನಂಬಿಕೆ ಎಲ್ಲ ಹೊರಟು ಹೋಗ್ಬಿಡ್ತೈತಿ, ಜೀವನ ನಶ್ವರ ಅನ್ನಿಸ್ಲಿಕ್ಕೆ ಸಾಧ್ಯ ಆಗ್ತೈತಿ. ಆದ್ರೆ ಅದೇ ವ್ಯಕ್ತಿಯ ಅವಗುಣಗಳನ್ನು ನಾವು ಮೊದಲೇ ಕಂಡ್ಕೊಂಡಾಗ, ಹೋ ಇವರ ಒಂದು ದುರಭ್ಯಾಸ ಇದು, ಹಾಗಾದ್ರೆ ಇವಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳು ಇದಾವು ಇವು, ಹಾಗಾದ್ರೆ ಈ ಒಂದು ಗುಣಗಳಿಂದನೇ ಇವರು ಕೆಟ್ಟ ಹೋಗಿದ್ದಾರೆ ಅಂತಕ್ಕಂಥ ಎಲ್ಲ ವಿಷಯಗಳನ್ನು ನಾವು ಅರಿತುಕೊಂಡು ಅವುಗಳನ್ನು ಸಹಿತ ಒಪ್ಕೊಂಡು ಆ ವ್ಯಕ್ತಿಯನ್ನು ನಂಬ್ಕೊಂಡ್ಬಿಟ್ವಿ ಅಂತ ಹೇಳಿದ್ರೆ ಜೀವನದಲ್ಲಿ ಆ ಸಮಸ್ಯೆಗಳು ಬಂದಾಗ ಏನಾಗ್ತೇವೆ ಅಂತಂದ್ರೆ, ಬಂದಾಗ ನಾವೇನಾಗ್ತೇವೆ ಅಂದ್ರೆ ಎದುರಿಸ್ಲಿಕ್ಕೆ ರೆಡಿ ಆಗಿರ್ತೇವೆ. ಅವಾಗ ಏನಾಗ್ತೈತಿ ಅಂತಂದ್ರೆ ಜೀವನದ ಸ್ವಾರಸ್ಯ ಏನಾಗ್ತೈತಿ ಅಂದ್ರೆ ಜಾಸ್ತಿ ಆಗ್ತಾ ಹೋಗ್ತೈತಿ. ಇದು ನಾನು ಹೇಳೋದು ಕೆಲವೊಂದಿಷ್ಟು ಮಂದಿಗೆ ಅನುಭವಕ್ಕೆ ಬಂದಿರ್ಬೋದು. ಯಾಕಂತ ಹೇಳಿದ್ರೆ ನೋಡ್ರಿ, ತಾಳ್ಮೆ ಇರ್ತಕ್ಕಂಥ ಮನುಷ್ಯ ಮಾತ್ರ ಗುಣ ಮತ್ತು ಅವಗುಣಗಳನ್ನು ಏನಪ್ಪ ಸಮಾನವಾಗಿ ಬ್ಯಾಲೆನ್ಸ್ ಮಾಡ್ತಕ್ಕಂಥ ಗುಣವನ್ನು ಹೊಂದಿರ್ತಾರೆ. ನೋಡ್ರಿ, ತಾಳ್ಮೆ ಇಲ್ಲದೆ ಇರ್ತಕ್ಕಂಥವ್ರು ಇಂಥ ಗುಣಗಳನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಆಗೋದಿಲ್ಲ. ಅವಾಗ ಏನು ಮಾಡ್ತಾರೆ ಅವರು, ತಮ್ಮ ಒಂದು ಸಮಸ್ಯೆಗೆ ಏನು ಮಾಡ್ತಾರೆ, ತಾವೇ ಸಿಲುಕೊಂಡು ಜೀವನ.
ನೋಡ್ರಿ, ಈ ರೀತಿಯಾಗಿ ನೀವು ನಿಮ್ಮ ಒಂದು ಸಂಕಷ್ಟಕ್ಕೆ ಸಿಲುಕದೆ ಆ ವ್ಯಕ್ತಿಯ ಸಂಪೂರ್ಣ ಒಂದು ಮಾಹಿತಿಯನ್ನು ಪಡ್ಕೊಂಡು ಅಥವಾ ಸಂಪೂರ್ಣ ಒಂದು ವಿಚಾರಗಳನ್ನು ಅರ್ಥಕೊಂಡು ನೀವು ಆ ವ್ಯಕ್ತಿಯೊಂದಿಗೆ ಮುನ್ನಡೆದಾಗ ಮಾತ್ರ ಏನಾಗ್ತೈತಿ ಅಂದ್ರೆ ನಿಮ್ಮ ಬಾಳು ಹಸನಾಗ್ತೈತಿ. ಯಾವುದೇ ತೊಂದರೆ ತಾಪತ್ರಯಗಳು ಬರದೆ ಜೀವನ ಪೂರ್ತಿ ಖುಷಿಯಾಗಿರ್ತೀರಿ ಅಂತ ಹೇಳ್ತಾ ಮತ್ತೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ತೆ.